3, 4, 14, 15, 16, 17, 18, 48, 49. ಸಿಕ್ತಾ?
ಇಲ್ಲಿ.
ಸ್ವಲ್ಪ ಅಲ್ಲೇ ಇದೆ, ಎಲ್ಲ ಇದೆ, ನೋಡ್ಕೊಳ್ಳೋಣ ನನಗೆ ಸ್ವಲ್ಪ ಸೋತೋಳೆ. ನೋಡಿ, ಫುಲ್ ಪಡಗೆ ಹೊಡೆಯೋದಕ್ಕೆ ಹಂಗೆ. ಹಲೋ ಡಿಸಫಾಮ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome or welcome back to my to channel guys. Guys, ಇವತ್ತೆಲ್ಲ ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್. ಇವತ್ತು ಸ್ಕೂಲಲ್ಲಿ ಸ್ವಲ್ಪ ಕೆಲಸ ಇದೆ ಗಾಯ್ಸ್, ಸ್ಕೂಲ್ಗೆ ಹೋಗ್ಬೇಕು. ಗುಡ್ ಮಾರ್ನಿಂಗ್ ಮಾಡಿ madam, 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 good morning ಮಾಡಿ ಮೇಡಮ್. ನೋಡಿ ಗೈಸ್, ನೋಡಿ ಆ್ಯಕ್ಟಿವಿಟಿ ನೋಡಿ, ಆ್ಯಕ್ಟಿವಿಟಿ ಕಮೆಂಟ್ ಮಾಡಿ ಗೈಸ್. ಆ್ಯಕ್ಟಿವಿಟಿ ಬಂದ್ಬಿಟ್ಟಿದೆ ಇವಾಗ ಇತ್ತೀಚೆಗೆ. ಗುಡ್ ಮಾರ್ನಿಂಗ್ ಹೇಳು.
Good morning.
ನಿನ್ನ ಫ್ಯಾನ್ಸ್ ಪ್ರೀತಿಯಿಂದ ಹೇಳು, ಫ್ಯಾನ್ಸ್ ಕಾಯ್ತಿರ್ತಾರೆ. ಗುಡ್ ಮಾರ್ನಿಂಗ್ ಹೇಳು, ಪ್ರೀತಿಯಿಂದ ಹೇಳು.
Good morning.
Good morning. ಮಡಗಿರ್ತೀನಿ ನೋಡೋದು.
ಅಲ್ಲಿ ನೋಡಲಿ ಬಿಡಿ. ಕಡೆ.
ಗೈಸ್, Phone ಕಳ್ಕೊಂಡಿದ್ದಾಳೆ ಗೈಸ್, Phone.
ಕಳ್ಕೊಂಡಿಲ್ಲ, ನೀನೇ ಎತ್ತಿಟ್ಟಿರೋದು, ನನಗೆ ಗೊತ್ತು.
ನಾನು ಯಾಕೆ ಎತ್ತಿಡ್ಲಿ ಗೈಸ್?
ನನಗೆ ಪಕ್ಕ ಇಲ್ಲಿ ಇಟ್ಬಿಟ್ಟು ಆಫ್ ಮಾಡಿ ಬಂದು ನೋಡೋಣ ಅಂತಾನೆ ಇಟ್ಟಿದ್ದು.
ನಾನು ಪಾಡಿ ನಾನು Phone ಯೂಸ್ ಮಾಡ್ತೀನಿ.
ನೀನೇ ತಗೊಂಡಿದ್ದು, ಸುಮ್ಮನೆ ಕೊಡು.
ನನ್ನ ಹತ್ರ ನಾನು ಹುಡ್ಕೋಬೇಕಾರೆ Phone ನನ್ನ ಹತ್ರ ಇಲ್ಲ. ಸರಿ, ನಿಂಗೆ ಒಂದು ನಿಮಿಷ ಟೈಮ್ ಕೊಡ್ತೀನಿ, ಒಂದು ನಿಮಿಷ ಹುಡ್ಕೊ ನೋಡೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27. Okay, slow ಹೇಳ್ತೀನಿ. 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54, 55, 56, 57, 58, 59, 60.
ಏ, ಹಂಗಿಲ್ಲ, ಇಲ್ಲ.
1 minutes completed. ಇನ್ನೊಂದು ನೀನು ಚಾನ್ಸ್ ಕೊಡ್ತೀನಿ. ಬರೀ 3 ಸೆಕೆಂಡಲ್ಲಿ ಎಲ್ಲಿದೆ ಅಂತ ಹೇಳ್ತೀನಿ. ಎಲ್ಲಿದೆ 3 ಸೆಕೆಂಡಲ್ಲಿ? 1, 2, 2 and half, 3.
ಇದೆಲ್ಲ ಹೋಗುತ್ತ ಆಮೇಲೆ. ಇಲ್ಲಿ
ಸಿಕ್ತಾ?
ಇಲ್ಲಿ.
ಸ್ವಲ್ಪ ಅಲ್ಲೇ ಇದೆ, ಎಲ್ಲ ಇದೆ ನೋಡ್ಕೊಳ್ಳೋಣ. ನನಗೆ ಸ್ವಲ್ಪ ಸೋತೋಳೆ. ಸಿಕ್ತು ನೋಡಿ.
ಏ, ಹಂಗೆಲ್ಲ ಮಾಡೋಣ, ನಾನು ಹಂಗೆ ನೀನು ಪ್ರ್ಯಾಂಕ್ ಮಾಡ್ತೀನಿ.
ಸರಿ ಅಲ್ಲಲ್ಲ ಬಾಯ್, ಈಗ ನಾನು ಕೊಟ್ಟು ಟಾಸ್ಕ್ ತಗೋಬೇಕು, ಸೋತಿದೀಯಾ? ಬಾಯ್, ಕೊಟ್ಟು ಟಾಸ್ಕ್ ಇವಾಗ ಬಾಗ ಬಾ, ಇಲ್ಲಾಂದ್ರೆ ನೆಕ್ಸ್ಟ್ Phone ಸೀರಿಯಸ್ ಆಗಿ ವಾಚ್ ಮಾಡ್ತೀನಿ. ಬಾಯ್ ಇಲ್ಲಿ ಬಾ ಬಾ, ಆಚೆ ಬಾ, ಆಚೆ ಬಾ. Guys, hidden phone prank with my wife. ಇವಾಗ ಚಾಲೆಂಜ್ ಈಗೇನು ಅಂತಂದರೆ, ನೀನೇ ಸಾಂಗ್ ಹೇಳ್ಕೊಂಡು ಡ್ಯಾನ್ಸ್ ಆಡು ಯಾರು ಒಂದು. ಇಲ್ಲಾಂದ್ರೆ Phone ಪ್ರಾಮಿಸ್ ವಾಚ್ ಮಾಡ್ತೀನಿ. ಇದು ಪಕ್ಕ ಶೋರ್ ಮಿಸ್ಸೇ ಇಲ್ಲ.
ಬಲ್ಲೆ ಬಲ್ಲೆ ಆಶಾ ಆಶಾ.
ಕರೆಕ್ಟಾಗಿ ಆಡಬೇಕು, ಕರೆಕ್ಟಾಗಿ 30 ಸೆಕೆಂಡ್ ಕರೆಕ್ಟಾಗಿ ಆಡಬೇಕು.
30 ಸೆಕೆಂಡ್.
ಏ 30 ಸೆಕೆಂಡ್ ಮಾಡ, 10 ಸೆಕೆಂಡ್, 10 ಸೆಕೆಂಡ್, 10 ಸೆಕೆಂಡ್ ಗೈಸ್, 30 ಸೆಕೆಂಡ್ ಆಗಲ್ಲ.
ಬಲ್ಲೆ ಬಲ್ಲೆ ಆಶಾ ಆಶಾ ಬಲ್ಲೆ ಬಲ್ಲೆ ಬಲ್ಲೆ
ಆಗಿದೆ
ಬಲ್ಲೆ ಬಲ್ಲೆ.
ಬರೀದೇನಾ?
10 ಸೆಕೆಂಡ್. ಏ, 10 ಸೆಕೆಂಡ್ ಆಯ್ತು, ನಾನು ಮಾಡಿದ್ದು. ಇಲ್ಲಿ ನೋಡಿ, ಇಲ್ಲಿ ಇದು ಕೂಡ.
ಅಲ್ಲ ಬರೀ ಇದು ಇಷ್ಟೇ ಆಗಲ್ಲ ಗೈಸ್, ನಿಜ ಇಷ್ಟೇ ಆಗಲ್ಲ.
ಏ, ಅದು
ನೀಟಾಗಿ ಏ ಬಲ್ಲೆ ಬಲ್ಲೆ ಸಾಬ ಅಂತೆ, ನೀಟಾಗಿ ಬೇರೆ ಯಾವ್ದಾರ ಒಂದು.
ನನಗೆ ಬರಲ್ಲ.
ಸರಿ ಆಯಿತು, ಅದಾಗಲ್ವಾ? ಹಂಗಾದ್ರೆ ನೀನು ಏನು ಮಾಡು ಅಂತಂದರೆ, ಬೇರೆ ಯಾವ್ದಾರ ಒಂದು ಡೈಲಾಗ್ ಕೇಳು ಬೈ, ನಾನು ಹೇಳ್ಕೊಡ್ತೀನಿ. ಅದನ್ನ ಒಂದ್ಸಲ ಹೇಳ್ಕೊಡ್ತೀನಿ, ನೀನು ಕರೆಕ್ಟಾಗಿ ಹೇಳಬೇಕು. ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ, ಮೇಷ್ಟ್ರು ಕಾಲು ಹೊಡಿತಾರೆ, ಮೇಡಮ್ ಕೈಗೆ ಹೊಡಿತಾರೆ, ಬಹದ್ದೂರ್ ಎದೆಗೆ ಹೊಡೆಯೋದು. ಇದನ್ನ ಹೇಳಪ್ಪ,
ನೋಡಿ ಹಿಂಗೆ ನಡೀತಾಳೆ.
ಹೇಳು, ಇಲ್ಲಿ ಹೇಳಿ ಡೈಲಾಗ್ ಹೇಳು. ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ,
ತಂದೆ ತಲೆಗೊಡಿತಾರೆ, ತಾಯಿ ಬೆನ್ಗೊಡಿತಾರೆ, ಮೇಷ್ಟ್ರು ಕಾಲಿಗೆ ಹೊಡಿತಾರೆ, ಬಹದ್ದೂರ್ ಎದೆಗೆ ಹೊಡಿತಾರೆ, ಮೇಡಮ್ ಕೈಗೆ ಹೊಡಿತಾರೆ.
ಹಾಂ ಮೇಡಮ್ ಕೈಗೆ ಹೊಡಿತಾರೆ, ಬಹದ್ದೂರ್ ಎದೆಗೆ ಹೊಡೆಯೋದು. ಗೈಸ್, ಈ ಲಾಗಲ್ಲಿ ಚಾಲೆಂಜಲ್ಲಿ ನಮ್ಮ ಕ್ರಿಸ್ಟನ್ ಜಿಯೋಳ ಫರ್ನಾಂಡಿಸ್ ಅವರು ಸೋತಿದ್ದಾರೆ. ಸೊ ಗೈಸ್, ಇವಾಗ ಸೋತಿದ್ದಾರೆ.
ಏ, ಹೇಳ್ದೆ ಅಲ್ವಾ, ಸೋತಿನ ನಾನು.
ಈಗ ಸೋತಿದ್ದಕ್ಕೆ ಚಾಲೆಂಜ್ ಆ ವಿನ್ ಆದಂತೆ ಗೈಸ್, ನೋಡಿ ನೀವೇ ಕಮೆಂಟ್ ಮಾಡಿ.
ನನಗೆ ಹುಡುಕಾದ್ರೆ
ಈಗ ಲಿಯೋಗೆ ಒಂದು ಚಾಲೆಂಜ್ ಕೊಡೋದು ನೋಡಿ, ಅಲ್ಲಿ ಅಲ್ಲೇ ವಾಶ್ರೂಮಲ್ಲಿ ಥೂ ಫಸ್ಟ್ ಬಿಟ್ಟು ಬರಬೇಕು ಗೈಸ್. ಇದಕ್ಕೆ ನೀವು ಬಿಟ್ಟು ಬರಬೇಡಿ ಅಂತೀರಾ, ಹಿಂಗೆ ಅವಳಿಗೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಅವಳನ್ನ ಬಿಟ್ಟು ಬಂದು
ನಾನು ಹೇಳಿಲ್ಲ, ನನಗೆ ಹಿಂಸೆ ಆಗುತ್ತೆ.
ನಿನಗೆ ಹಿಂಸೆ ಆದರೆ ಸುಮ್ಮನೆ ನೀನು ಹೆಲ್ತ್ ಎತ್ತಿ ಓ ಪ್ರೀತಿಯಿಂದ ಮಾಡೋದು.
ಪ್ರೀತಿಯಿಂದ ಮಾಡೋದು ನನ್ನ ಲಿಯೋ.
ಅದಕ್ಕೇನೆ ಈಗೀಗ ದಪ್ಪ ಆಗಿದೆಯಾ, ಮತ್ತೆ ಅದನ್ನು ಕ್ಲೀನ್ ಮಾಡಿ
ನಾನು ನೋಡು, ಈಗ ಎತ್ಕೊಳ್ತಿಲ್ಲ ನೀನು ಹೇಳ್ದಂಗೆ.
ನೋಡಿ.
ಎಷ್ಟಕ್ಕಿರ್ಬೇಕು ಅಷ್ಟರಲ್ಲೇ ಎದ್ಕೊಂಡಿದ್ದೀನಿ ಅಲ್ವಾ ಲಿಯೋ ನಿನಗೆ?
Okay guys, let's go tiffin ಮಾಡುವ. ಏನು ಕೊಡಬೇಕು?
ಸರಿ, ಕಾಲ್ ಮಾಡು.
ಫೋನ್ನಾ?
ಹಾ ಸರಿ, ಕಾಲ್ ಮಾಡು.
ಅಲ್ಲ ಗೈಸ್, ಯಾವಾಗಲೂ ಇದು ಮಾಡೋಕ್ಕಾಗತ್ತಾ? ಏ ಮಂಗ, ನೀನೇ ಮಡ್ಗಿ ಹೊರಡೆ, ನೀನೇ ಮಡಗಿ ಹೊರಡೆ ಮಡಗ್ದಲ್ಲಿ ನೀನೇನೆ.
ನಾನು
ಪ್ರಾಮಿಸ್ ಮಾಡು, ಪ್ರಾಮಿಸ್ ಮಾಡು, ಪ್ರಾಮಿಸ್ ಮಾಡಿ ಮಡಗಿಲ್ಲ ಅಂತ.
ಏ ಸುಮ್ಮನೆ.
ಅಯ್ಯ ಮೊದಲ ಪ್ರಾಮಿಸ್ ಗೈಸ್, ನಾನೇ ಪ್ರ್ಯಾಂಕ್ ಆಗ್ತಿದ್ದೀನಾ? ನನ್ನ ನಾಣ್ಯಗಳ ಒಳಗಡೆ ಮಡಗ್ದೆ ನೀನು. I swear to I swear promise
ನೀನು ಎಂತ drama ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಕಾಲ್ ಮಾಡು, ಕಾಲ್ ಮಾಡು, ಕಾಲ್ ಮಾಡು,
so mother promise. ಅಲ್ಲಿ ತಗೊಂಡೋಗಿ ಮಡಗ್ಬಿಟ್ಟು ಎಲ್ಲಿ
ಕಾಲ್ ಮಾಡು.
ಇಲ್ಲೆಲ್ಲ ಮಡಗಿತಿ ನೋಡು, ಇಲ್ಲಿ ಮಡಗಿದ್ದೆ ಗೊತ್ತಾ ನೀನು? ನೋಡಿ ಗೈಸ್, ಅಲ್ಲಿ ಮಡಗ್ಬಿಟ್ಟು ನನ್ನ ಮೇಲೆ ರಿಯಲಾಗಿ ಹೇಳ್ತಾ ಇರೋದು. ನಮ್ಮ ಸ್ಕೂಲವ್ರು ಪಟಾಕಿ ದೀಪಾವಳಿ ಮಾಡ್ತಾರೆ ಮುಂಚೆನೆ. ಇಲ್ಲಿ ನೋಡಿ, ಎಲ್ಲ ಅಸೆಂಬಲ್ ಆಗೋರು ದೀಪಾವಳಿ. ಅಷ್ಟೇ, ಈಗ ಬಿಟ್ಟಾಗ್ಬಿಡ್ತಾರೆ ಡಮ್ ಅಂತ. ನೋಡಿ, ಫುಲ್ ಪಟಾಕಿ ಹೊಡೆಯೋದಕ್ಕೆ ಹಂಗೆ ಸ್ಕೂಲ್ ಗೇಟ್ ಅದೆಲ್ಲ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ನೋಡಿ ದೀಪ ಇದು ಇದಾ ದಾಸವಾಳ ಇದು, ಅದೆಲ್ಲ ಇದು ನೀನು ಹೇಳಿ, ಅದೆಲ್ಲ ಇದು.
ನಾನು ಹೇಳಿದ್ನಲ್ಲ ನನ್ನ ಫೇವ್ರೆಟ್ ಹೂ ಅಂತ ಇದೆ ಒಂಥರ ಇದು ಜಾಸ್ತಿ ಇರುತ್ತೆ ದಾಸವಾಳ.
ನೋಡಿ ಗೈಸ್, ಇಲ್ಲಿ ಎಂಟ್ರೆನ್ಸಲ್ಲೆಲ್ಲ ಹೆಂಗೆ ಹಾಕಿದ್ದಾರೆ, ಇಲ್ಲೂ ಹಾಕಿದ್ದಾರೆ.
ಎಷ್ಟು ದೀಪ ಇಟ್ಟಿದ್ದಾರೆ, ಓಣಂಗೆ ಹಾಕಿದಂಗೆ ಹಾಕಿದ್ದಾರೆ.
ಓಣಮ್ ಹಿಂಗೆ ಮಾಡೋದು, ಅವರೇ ಎಲ್ಲ ಪ್ಲ್ಯಾನ್ ಮಾಡಿರ್ತಾರಲ್ಲ.
ಎಲ್ಲ.
ಚೆನ್ನಾಗಿ ಆಲ್ಟರ್ನೇಟ್ ಮಾಡಿದ್ದಾರೆ. ಸೂಪರಾಗಿ ದೀಪಾವಳಿ ಆರ್ಗನೈಸ್ ಮಾಡಿರೋದು. ಮೇಡಮ್ ಚೆನ್ನಾಗಿದೆ ಅಲ್ಲ ಮೇಡಮ್? ಸೂಪರ್.
ನಾನು ಇದು ಈ ರೋಸ್ ತಗೋಬೇಕು ನೋಡ್ಬೇಕಾದ್ರೆ ಇದು ಇದು
ನೋಡಿ ಗೈಸ್, ರೋಸ್ ತಗೋಬೇಕು ಅಂತ ಸ್ಕೆಚ್ ಆಗ್ತಾಳೆ. ರೋಸ್ ಚೆನ್ನಾಗೈತದ, ಅದಕ್ಕೇನೆ ಹಂಗೆ ಯೂಸ್ ಮಾಡ್ರೆ ತಗೋಬಾರ್ದು, ಸುಮ್ಮನೆ ಬೇರೆ ಕೊಡಿಸ್ತೀನಿ ನಾನು.
ಇದು ಹಿಂಗೆ.
ಇವಾಗಾದರೆ ಊಟ ಬೇಗ ಹಾಕ್ಕೊಡ್ಲು ನನಗೆ ಅಯ್ಯೋ ಅನ್ಸಿದ್ಲು. ಕೇಳಿದ್ರೆ ಏನಂತ ಅಂದ್ಲು? ಏನೇನಮ್ಮ ನಿಂದು ಪಾಪನ ಅವಳು? ಅದಕ್ಕೆ ಇದೇ ಗೈಸ್ ಬಿಟ್ಟು ಬರ್ಬೇಕು ಅವಳನ್ನ. ಪಾಪ ಇವಳು ಬೇಗ ಮಕ್ಕ ಇಷ್ಟು ಇಷ್ಟಪಡ್ತಾಳ, ಬಿಟ್ಟು ಬರಬೇಕು. ಅದಕ್ಕೆ ಯೋಚನೆ ಮಾಡೋಣ. ಅದಕ್ಕೆ ಗೈಸ್ ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಾಯಿತು. ಸಕ್ಕತ್ ವರ್ಕು ಗೈಸ್ ಇವತ್ತಪ್ಪ. ಅವ್ರ ಮೇಡಮ್ ಆರಾಮಾಗಿರ್ತಾರೆ, ಈಸಿ ಈಸಿ ಮೇಡಮು. ಈಗ ಇಷ್ಟೊತ್ತು ಕಾಲೇಜ್ ಬೇರೆ ಹೋಗ್ತಾಳೆ, ಅವಾಗ ಅವಳು ಅವಾಗ ರಿಸ್ಕ್ ಆಗ್ತಾಳೆ ಕಾಲೇಜ್ಗೆ ಹೋದಾಗ. ಏನು ರಿಸ್ಕ್ ಅಂದರೆ ಓದೋದೇ ರಿಸ್ಕು, ಇನ್ನೇನು ರಿಸ್ಕ್ ಇರಲ್ಲ ಅವಳಿಗೆ. ಹಾಂ, ಏನು ಹೇಳಿಲ್ಲೇ?
ಈ ಕಡೆ ಬಾ,
ಇಲ್ಲೇ ಕಾಣಿಸ್ತಿದೆ ಹೇಳು. ಸಂಗ್ರೆ ಮಂಕಡ.
ನೀನ್ ಕಾಣಿಸ್ತಿಲ್ಲ ನನಗೆ. ಎಲ್ಲಿದ್ಯಾ?
ಅಯ್ಯೋ ಅಯ್ಯೋ, ಕಣ್ ಕಾಣ್ತಿಲ್ಲ ಗಾಯ್ಸ್, ಅಯ್ಯೋ ಅಯ್ಯೋ, ಪಾಪುಗೆ ಕಣ್ ಕಾಣ್ತಿಲ್ಲ ಮಂಕಡಾಗೆ. ಸರಿ ಬಾ. ನೋಡಿ ಊಟ ಅವಳಿಗೆ ಮಟನ್ ಏನಿಷ್ಟ ಅಂದಿದ್ದು? ಏನಿಷ್ಟ ಅದೇ?
ಬೋಟಿ.
ಬೋಟಿ ಇಷ್ಟ ಅಂತ. ಅದಕ್ಕೆ ಮುದ್ದೆ ಬೋಟಿ ಅವಳಿಗೆ ಇಷ್ಟ. ಸೊ ಅದಕ್ಕೋಸ್ಕರ ಅವಳಿಗೆ ಮುದ್ದೆ ಬೋಟಿ ತಂದಿದ್ದೀನಿ. ಕಟ್ಸ್ಕೊ ತಿಂದ್ಬಿಟ್ಟು ಸಿಗ್ತೀವಿ. ಅಷ್ಟೇ ಚೆನ್ನಾಗಿದೆಯಾ? ಊಟ ಮಾಡಿ ಏನು ಯೋಚನೆ ಮಾಡ್ತಿದ್ಯಾ? ಲಿಯೋ ಅವಳು ಅಲ್ಲಿ ಪೆಟ್ ಫಾರ್ಮ್ ಇದೆ, ಅದಕ್ಕೆ ಅದು ಲಿಯೋ ಬಗ್ಗೆ ಯೋಚನೆ ಮಾಡ್ತಾವಳೆ. ಈಗ ಬಂದಿದ್ದೀನಿ, ಮೇಡಮ್ ಅಟೆಂಡೆನ್ಸ್ ಹಾಕ್ತಿದ್ದಾರೆ, ಅಟೆಂಡೆನ್ಸ್ ಹಾಕ್ತಿದ್ದಾರೆ. ಬನ್ನಿ let's go, class ಮುಗಿಸ್ತೀವಿ ನಿಮಗೆ. ಓಕೆ ಗಾಯ್ಸ್, ಇವಾಗ ನಾನು ಕ್ಲಾಸ್ ಮುಗಿಸ್ಕೊಂಡು ನೋಡಿ ಇಲ್ಲಿ ಕೃಷಿಕರ ಮನೆಗೆ ಬಂದಿದ್ದೀನಿ.
ಇಲ್ಲಿ ನೋಡಿ, ಇಲ್ಲಿ ಕದ್ದಿದೆ.
ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ತ್ರಿಷಿ, ನಿನ್ನೆ ಲಾಗ್ ನೀನು ನೋಡಿ ಎಲ್ಲ ಖುಷಿ ಪಟ್ರು ತ್ರಿಷಿ.
ಎಲ್ಲ ಫ್ಯಾನ್ಸ್ಗೆ thank you so much ಅನ್ನು.
Thank you so much ಅಂತ ಹೇಳು.
Thanks to all my fam.
Attitude guys, attitude guys, comment hockey guys ಇವಳಿಗೆ attitude. Hi madam.
Hi.
Guys, ಇವಾಗ ನಾವು ಇಲ್ಲಿಗೆ ಬಂದಿದ್ದೀವಿ. ಅಷ್ಟೇನೇನಿಲ್ಲ, ಇವತ್ತು ಮನೆಗೆ ಊಟ ಮಾಡಿ ಮಲಗ್ತೀವಿ.
ಇಲ್ಲಿ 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 ಇಲ್ಲೇನೋ ಇಟ್ಟು ನೋಡು.
ಓಕೆ ಗೈಸ್, ಇಲ್ಲ ಇವತ್ತು ಇಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲ ನಿಲ್ಗೆ ಮಾಡ್ತೀನಿ. Love you, take care, bye.